ಹಾಯ್ ಗೆಳೆಯರೇ, ನಮಸ್ಕಾರ. ಇಂದು ನಾವು ಮಾತನಾಡಲಿರೋದು ಮಹಿಳೆಯರ ದೇಹದ ಒಂದು ಅದ್ಭುತವಾದ ವಿಷಯದ ಬಗ್ಗೆ. ನಿಮ್ಮಲ್ಲಿ ಅನೇಕರಿಗೆ ಗೊತ್ತಿರಬಹುದು ಅಥವಾ ಗೊತ್ತಿರದೇ ಇರಬಹುದು, ಹೆಂಗಸರ ಯೋನಿಯಲ್ಲಿ ಎರಡು ತೂತುಗಳು ಇರುವುದು ಯಾಕೆ? ಇದು ಕೇಳಿದಾಗ ಸ್ವಲ್ಪ ವಿಚಿತ್ರವಾಗಿ ಅನಿಸಬಹುದು, ಆದರೆ ಇದರ ಹಿಂದೆ ವೈಜ್ಞಾನಿಕ ಕಾರಣವಿದೆ. ಇಂದು ನಾವು ಇದರ ಬಗ್ಗೆ ಸರಳವಾಗಿ ಮೈಕ್ರೋಸ್ಕೋಪಿಕ್ ಲೆವೆಲ್ನಿಂದ ಹಿಡಿದು ಪ್ರಾಯೋಗಿಕ ಉಪಯೋಗಗಳವರೆಗೆ ಎಲ್ಲಾ ವಿವರಗಳನ್ನು ತಿಳಿದುಕೊಳ್ಳೋಣ. ಮೊದಲು ನೀವು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ನಾವು ಇಂತಹ ಇನ್ಫಾರ್ಮೇಟಿವ್ ವಿಷಯಗಳನ್ನು ನಿಯಮಿತವಾಗಿ ತರೋಣ. ಹಾಗೆಯೇ ಬೆಲ್ ಐಕಾನ್ ಒತ್ತಿ ತಪ್ಪಿಸಿಕೊಳ್ಳಬೇಡಿ. ಮೂಲ ವಿವರಣೆ. ವಿಷಯಕ್ಕೆ ನೇರವಾಗಿ ಪ್ರವೇಶಿಸಿ, ಡಯಾಗ್ರಾಮ್ ಅಥವಾ ವಿಜುವಲ್ ಏಡ್ ಬಳಸಿದಂತೆ ವಿವರಿಸಿ. ಹೆಂಗಸರ ಯೋನಿ ಪ್ರದೇಶದಲ್ಲಿ ಎರಡು ವಿಭಿನ್ನ ತೂತುಗಳು ಓಪನಿಂಗ್ಸ್ ಇರುತ್ತವೆ. ಒಂದು ಯುರೇತ್ರಲ್ ಓಪನಿಂಗ್, ಮೂತ್ರದ್ವಾರ. ಎರಡು ವಜೈನಲ್ ಓಪನಿಂಗ್, ಯೋನಿದ್ವಾರ. ಇವೆರಡು ಬೇರೆ ಬೇರೆ ಕಾರ್ಯಗಳನ್ನು ಹೊಂದಿವೆ. ಒಂದು ಯುರೇತ್ರಲ್ ಓಪನಿಂಗ್, ಇದು ಮೂತ್ರಪಿಂಡದಿಂದ ಬಂದ ಮೂತ್ರವನ್ನು ಹೊರಹಾಕುವ ಸಣ್ಣ ತೂತು. ಎರಡು ವಜೈನಲ್ ಓಪನಿಂಗ್, ಇದು ಯೋನಿಮಾರ್ಗ, ಇದರ ಮೂಲಕ ಮುಟ್ಟು, ಸಂಭೋಗ ಮತ್ತು ಶಿಶು ಜನನ ಸಾಧ್ಯ. ಸರಳ ಉದಾಹರಣೆ. ಸಿಂಪಲ್ ಆಗಿ ಹೇಳಬೇಕೆಂದರೆ, ಒಂದು ತೂತು ಪಿ ಪಿ ಗಾಗಿ, ಇನ್ನೊಂದು ಬೇಬಿ ಪೀರಿಯಡ್ಸ್ಗಾಗಿ. ವೈಜ್ಞಾನಿಕ ಕಾರಣಗಳು. ಮಾನವ ದೇಹದ ಎಂಬ್ರಯೋನಿಕ್ ಡೆವಲಪ್ಮೆಂಟ್ ಸಮಯದಲ್ಲಿ ಮೂತ್ರಪಿಂಡ ಮತ್ತು ಪ್ರಜನನ ವ್ಯವಸ್ಥೆ ಬೇರೆ ಬೇರೆ ಡಕ್ಟ್ಸ್, ನಾಳಗಳು ಮೂಲಕ ರೂಪಿಸಲ್ಪಡುತ್ತವೆ. ಹೆಣ್ಣು ಭ್ರೂಣದಲ್ಲಿ ಮೂತ್ರನಾಳ, ಯುರೇತ್ರ ಮತ್ತು ಯೋನಿ ಪ್ರತ್ಯೇಕವಾಗಿ ರಚನೆಯಾಗುತ್ತವೆ. ಇದು ಎಫಿಷಿಯನ್ಸಿಗಾಗಿ. ಒಂದೇ ತೂತು ಎರಡು ಕೆಲಸಗಳನ್ನು ಮಾಡಿದರೆ ಇನ್ಫೆಕ್ಷನ್ ಅಥವಾ ಡಿಸ್ಸ ಹೆಚ್ಚು. ನೀವು ಕೇಳಬಹುದು, ಸರ್, ಗಂಡಸರಿಗೆ ಒಂದೇ ತೂತು, ಯುರೇತ್ರ ಇದೆಯಲ್ಲ? ಹೌದು. ಆದರೆ ಅವರಲ್ಲಿ ಸ್ಪರ್ಮ್ ಮತ್ತು ಯೂರಿನ್ ಒಂದೇ ನಾಳದಲ್ಲಿ ಹಾದುಹೋಗುತ್ತದೆ, ಆದರೆ ಒಂದೇ ಸಮಯದಲ್ಲಿ ಅಲ್ಲ. ನೆಚ್ಚೋಣ. ಸಾಮಾನ್ಯ ತಪ್ಪು ಗ್ರಹಿಕೆಗಳು. ಕೆಲವರು ಯೋಚಿಸಬಹುದು, ಎರಡು ತೂತುಗಳು ಎರಡು ಯೋನಿಗಳು. ಇಲ್ಲ, ಯೋನಿ ಒಂದೇ, ಆದರೆ ಮೂತ್ರದ್ವಾರ ಪ್ರತ್ಯೇಕ. ಕೆಲವರಿಗೆ ಹೈಮನ್, ಕನ್ಯಾಪಟಲ ಬಗ್ಗೆ ಗೊಂದಲವಿರುತ್ತದೆ. ಅದು ಯೋನಿದ್ವಾರದ ಪಾರ್ಶ್ವನಲ್ಲಿರುವ ಟಿಶ್ಯೂ, ತೂತು ಅಲ್ಲ. ಪ್ರಾಯೋಗಿಕ ಪ್ರಯೋಜನಗಳು. ಎರಡು ತೂತುಗಳಿರುವುದರ ಅನುಕೂಲಗಳು. ಒಂದು, ಹೈಜೀನ್, ಮೂತ್ರ ಮತ್ತು ಯೋನಿ ಸ್ರಾವಗಳು ಮಿಶ್ರವಾಗುವುದಿಲ್ಲ, ಯುಟಿಐ, ಮೂತ್ರನಾಳದ ಇನ್ಫೆಕ್ಷನ್ ಕಡಿಮೆ. ಎರಡು, ಪ್ರಸವ ಸುಲಭ, ಬೇರೆ ಓಪನಿಂಗ್ ಇದ್ದರೆ ಬೇಬಿ ಹೊರಬರಲು ಸ್ಪೇಸ್ ಹೆಚ್ಚು. ಮೂರು, ಸೆಕ್ಸುಯಲ್ ಹೆಲ್ತ್, ಯೋನಿಗೆ ಡೆಡಿಕೇಟೆಡ್ ಓಪನಿಂಗ್ ಇರುವುದರಿಂದ ಸಂಭೋಗ ಸಮಯದಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಸುರಕ್ಷಿತ. ತೀರ್ಮಾನ.
ಸಾರಾಂಶ: ದೇಹದ ಡಿಸೈನ್ ಪರ್ಫೆಕ್ಟ್. ಎರಡು ತೂತುಗಳು ಹೈಜೀನ್, ಸುರಕ್ಷತೆ ಮತ್ತು ಕಾರ್ಯಕ್ಷಮತೆಗಾಗಿ. ಇದು ನಿಸರ್ಗದ ಅದ್ಭುತ ವಿಜ್ಞಾನ. ನಿಮ್ಮ ಅಭಿಪ್ರಾಯ? ನೀವು ಇದನ್ನು ಮೊದಲು ಗಮನಿಸಿದ್ದೀರಾ? ಕಾಮೆಂಟ್ಸ್ನಲ್ಲಿ ಹೇಳಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಇದು ಸುಳ್ಳು ಮಾಹಿತಿಯನ್ನು ಹೋಗಲಾಡಿಸಲು ಸಹಾಯ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಾವು ಇನ್ನೂ ಹೆಚ್ಚು ಫ್ಯಾಕ್ಟ್ಸ್ ತರೋಣ. ಸ್ಕ್ರಿಪ್ಟ್ ಟಿಪ್ಸ್: ವಿಜುಯಲ್ಸ್, ಡಯಾಗ್ರಾಮ್ಸ್, ಮೂರು ಮಾಡೆಲ್ಸ್ ಬಳಸಿ. ಹಾಸ್ಯ ಮತ್ತು ಸರಳ ಉದಾಹರಣೆಗಳು ರಿಟೆನ್ಷನ್ ಹೆಚ್ಚಿಸುತ್ತದೆ. ಕ್ಟಾಗಳನ್ನು ಎರಡು ಮೈನಸ್ ಮೂರು ಬಾರಿ ಪುನರಾವರ್ತಿಸಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Happy learning!